ಇಲ್ಲ ನೋಡಿ, ಇಲ್ಲಿ ಹರಿದು ಹೋಗ್ತಾ ಇದೆ ನೋಡಿ. ಇದು ಹಾಗೆ ಹುಗಿಯತ್ತೆ ನೋಡಿ, ಹುಗಿಯತ್ತೆ ನೋಡಿ, ಹುಗಿತ್ ನೋಡಿ, ಕಾಣಿಸೋದೇ ಇಲ್ಲ ನೋಡಿ. ಹೀಗೆ ಬಗೆಯೋದು ನೋಡಿ, ಈ ಹೊಯ್ಗೆ ಒಳಗಡೆ ಇರತ್ತೆ ನೋಡಿ ಅದು. ಇದು ನೋಡಿ, ಇದು ನೋಡಿ, ಇದು ನೋಡಿ, ಎರಡು
ತರ ಚಿಪ್ಪಿಕಲ್ ತರಾನೇ ಇರತ್ತೆ, ಆದ್ರೆ ಚಿಪ್ಪಿಕಲ್ ಅಲ್ಲ. ನೋಡಿ ಫ್ರೆಂಡ್ಸ್, ಇದು ಶ್ರೀ ಭರತೇಶ್ವರ ಮಂದಿರ ಗೋಕರ್ಣ. ನೋಡಿ ಹೇಗಿದೆ ನೋಡಿ, ಇಲ್ಲಿಂದ ವ್ಯೂ ಸೂಪರ್ ಆಗಿದೆ ನೋಡಿ. ವ್ಯೂ ನೋಡಿ ಹೇಗಿದೆ ನೋಡಿ. ಇದು ಮೇಲ್ಗಡೆಯಿಂದ ಮಾಡ್ತಿರೋದು ವ್ಯೂವನ್ನ ನೋಡಿ. ಲೊಕೇಶನ್ ಹೇಗಿದೆ ನೋಡಿ. ಹೀಗೆ ಒಂದು ದಾರಿ ಬಂತು, ಇದು ರಾಮ್ ತೀರ್ಥಕ್ಕೆ ಹೋಗೋ ದಾರಿ ನೋಡಿ ಇದು. ನೋಡಿ, ಇದು ಗೋಕರ್ಣದ ಮೇನ್ ಬೀಚ್ ನೋಡಿ. ಮೇನ್ ಬೀಚ್ ಕೆಳಗಡೆ ಮರವಾಯಿ ಬಿದ್ದಿದೆ ನೋಡಿ. ನೋಡಿ, ಮರವಾಯಿ ಅಂದ್ರೆ ಈ ತರ ಇರತ್ತೆ ನೋಡಿ. ಇದಕ್ಕೆ ಚಿಪ್ಪಿಕಲ್ ಎಲ್ಲ ಹೇಳ್ತಾರೆ, ಇದಕ್ಕೆ ದಕ್ಷಿಣ ಕನ್ನಡ ಭಾಷೆಯಲ್ಲಿ ಮರವಾಯಿ ಅಂತ ಹೇಳ್ತಾರೆ ನೋಡಿ. ತೋರಿಸ್ತೇನೆ
ನೋಡಿ, ಇಲ್ಲೆಲ್ಲ ಬಿದ್ದಿದೆ, ತುಂಬಾ ಬಿದ್ದಿದೆ ನೋಡಿ.
ಇದು ಎಲ್ಲ ಟೈಮಿಗೆ ಸಿಗುದಿಲ್ಲ, ಅಮಾವಾಸ್ಯೆಗೆ ಮತ್ತೆ ಹುಣ್ಣಿಮೆಗೆ ಮಾತ್ರ ಸಿಗುವಂತದ್ದು.
ನೋಡಿ, ಇಲ್ಲೊಬ್ಳು ಅಜ್ಜಿ ಹೆಕ್ತಾ ಇದ್ಲು ನೋಡಿ ಮರವಾಯಿನ. ನೋಡಿ, ಕೊಟ್ಟೆಯಲ್ಲಿ ತುಂಬ್ತಾ ಇದ್ಲು ಹೆಕ್ತಾ. ನೋಡಿ, ಇದು ಒಂಥರ ಚಿಪ್ಪಿಕಲ್ ತರಾನೇ ಇರತ್ತೆ, ಆದ್ರೆ ಚಿಪ್ಪಿಕಲ್ ಅಲ್ಲ.
ನೋಡಿ, ನಾನು ಬಗಿತೇನೆ ನೋಡಿ, ಸಿಕ್ತಿದಂತ ನೋಡುವ.
ಮಳೆಗಾಲದಲ್ಲಿ
ನೋಡಿ ನೋಡಿ, ನನಗೆ ಎಂತ ಸಿಕ್ಲಿಲ್ಲ ನೋಡಿ, ಬರೀ ಹೊಯ್ಗೆ ಸಿಕ್ಕಿದೆ ನೋಡಿ. ನೋಡುವ ಸಿಗುವ ನೋಡಿ, ಇಲ್ಲೊಂದು ಸಿಕ್ಕಿದೆ ನೋಡಿ ನನಗೆ. ನೋಡಿ, ಈ ತರ ಬೆಳಚುದು. ಆದ್ರೆ ಅಷ್ಟೇನಿಲ್ಲ, ನಾವು ಬರೀ ಇಲ್ಲಿ ನೋಡಿ ಸಿಗ್ತಿದೆ,
ನಮ್ ಕೈಯಲ್ಲಿ ಒಂದು ಸಿಗುದಿಲ್ಲಲ್ಲ. ಇದೆ ಒಂದ್ ಸಿಕ್ತು
ನೋಡಿ. ಹಿಂಗೆಯ ನೋಡಿ, ಚಲೋ ಆಗತ್ತೆ. ಮತ್ತೆ ಇದು
ಇದು ಮಾಸದಲ್ಲಿ ಬಗ್ಗೆ ಹೊಯ್ಗೆ ಉಳಿತಿದೆ.
ಅಲ್ಲ, ಹೊಯ್ಗೆ ಇರ್ತದಲ್ರಿ, ಫುಲ್ ಕ್ಲೀನ್ ಮಾಡ್ಬೇಕು.
ಒಂದ್ ನಾಲ್ಕೈದು ಸರಿ ನೀರ್ ಹಾಕಿ ತೊಳೆದ್ರೆ ಏನಿಲ್ಲ,
ಭಾರಿ ಟೇಸ್ಟ್. ಮತ್ತೆ ನೀವು ಇದ್ ನೋಡಿ ಸುಕ್ಕ ಮಾಡ್ಬೇಕಿದ್ರದ್ದು.
ನಾನು ಮತ್ತೆ
ಬಾಳ್ ಲೈಕ್ ಆಗ್ತಿದ್ ನೋಡಿ.
ಹೋಗ್ಕೊಂಡು ಅವ್ರಿಗೆ ಕೊಟ್ಟ
ಸುಕ್ಕ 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 ಮಾಡ್ಬೇಕಿದ್ರದ್ದು.
ಸುಕ್ಕನೇ. ಇಲ್ಲ.
ನೋಡಿ, ನಮ್ಮ ಅಮ್ಮನ ಕೊಟ್ಟೆಯಲ್ಲಿ ಹಾಕ್ತೇನೆ, ನನ್ಗೇನ್ ಬೇಡ ಇವಾಗಿದು. ನೋಡಿ, ಹೀಗೆ ಬಗೆಯೋದು ನೋಡಿ. ಈ ಹೊಯ್ಗೆ ಒಳಗಡೆ ಇರತ್ತೆ ನೋಡಿ ಅದು. ಇದು ನೋಡಿ, ಇದು ನೋಡಿ, ಇದು ನೋಡಿ, ಎರಡು ಸಿಕ್ಕಿದೆ ನೋಡಿ. ನೋಡಿ, ಇಲ್ಲೊಂದಿದೆ, ಮೂರಿದೆ ನೋಡಿ. ಈ ಒಳಗಡೆ ಇರತ್ತೆ ನೋಡಿ, ಇಲ್ಲಿ ಕಾಣಿಸೋದಿಲ್ಲ ನೋಡಿ, ಇಲ್ಲಿ ಹರಿದು ಹೋಗ್ತಾ ಇದೆ ನೋಡಿ. ಇದು ಹಾಗೆ ಹುಗಿಯತ್ತೆ ನೋಡಿ, ಹುಗಿಯತ್ತೆ ನೋಡಿ, ಹುಗಿತ್ ನೋಡಿ. ಇಲ್ಲ ಇವಾಗ ನೋಡಿ, ಈ ತರ ಆಗತ್ತೆ ನೋಡಿ. ನೋಡಿ, ಅದ್ರನ್ನ ಹೇಳ್ಸ್ತೇನೆ ಇದು. ಈಗ ಅದನ್ನ ತೆಗಿತೇನೆ ನೋಡಿ. ಈಗ ನೋಡಿ, ಇಲ್ಲೇ ಇಲ್ಲೇ ಇದಾಗಿದೆ ನೋಡಿ, ಇದೆ ನೋಡಿ, ತುಂಬಾ ಬಿದ್ದಿದೆ ಇಲ್ಲಿ, ತುಂಬಾ ಅಂದ್ರೆ ತುಂಬಾ. ಇಲ್ಲಿ ನೋಡಿ,
ಅಲ್ಲಿ ಹೋಗಿ.
ಅಲ್ಲಿ ರಸ್ತಾ ಕೆಪೆ ಅಂತಿತ್ತು ನೋಡಿ, ಹೋದ್ರೆ.
ನೋಡಿ ಈ ಕಡೆ ಎಲ್ಲ ಬಿದ್ದಿದೆ ಅಂತ ನೋಡುವ. ನೋಡಿ ಈ ಕಡೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೆ ನೋಡಿ. ಈ ಕಡೆ ಅಗಿತೇನೆ ನೋಡಿ,
ಪಂಚಾಯತ್ ಇಲ್ಲ
ನೋಡಿ ಇದೆ ಇದೆ
ಈ ಒಂದೆರಡು ಸಲ ಆರು ಎಲ್ಲ ಬಂತಿಲ್ಲ.
ಇಲ್ಲಿ ನೋಡಿ, ಇದೆ ತುಂಬಾ ಬಿದ್ದಿದೆ. ಅಂದ್ರೆ ಈ ಮರಳಿನ ಅಡ್ಗಾಗಿದೆ ನೋಡಿ, ತುಂಬಾ ಇದೆ ಇಲ್ಲೆಲ್ಲ. ಇಲ್ಲಿ ನೋಡಿ ಇದೆ, ತುಂಬಾ ಅಂದ್ರೆ ತುಂಬಾ ಇದೆ.
ಹೌದು,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ತುಂಬಾ ಅಂದ್ರೆ ತುಂಬಾ ಇದೆ ನೋಡಿ ಇಲ್ಲಿ ಇದೆ. ಇಲ್ಲಿ ನೋಡಿ,
ಇಲ್ಲ
ತುಂಬಾ ಅಂದ್ರೆ ತುಂಬಾ ಇದೆ ನೋಡಿ. ಎತ್ತೇನೆ ನೋಡಿ,
ನಾನು 4 ಜನ ತಗೋಗುದು, ಸುಕ್ಕ ಮಾಡುದು, ಕೊಟ್ಟಾಕ್ಬಿಡುದು.
ಹಿಂಗೆ ಸುಕ್ಕ ಮಾಡೋದು ಹೊಡುದು ನೀವು
ನಾ ತಿನ್ನೋದು ಕಮ್ಮಿ ಜೋಶಿ.
ತುಂಬಾ. ಮತ್ತೆ ಇದು ಜೀವಕ್ಕೆ ತುಂಬಾ ಹೀಟ್ ನೋಡಿ ಇದು. ತಿನ್ಲಿಕ್ಕೆ ಒಂದಿನ ಎರಡು ದಿನ ಚಂದ ಇದು, ಆದ್ರೆ ತುಂಬಾ ಹೀಟ್.
ಏನಾಗುದಿಲ್ಲ ನಂಗೇನಾಗುದಿಲ್ಲ, ನಾ ಸಣ್ಣಿದ್ದಾಗಿದ್ದು ತಿಂತಿದ್ದೊಳೆ ಇದು.
ಹೌದಲ್ರಿ?
ನಂಗೇನಾಗುದಿಲ್ಲ, ಎಲ್ಲ ಹಂಗೆ ಹಿಂಗೆ ಅಂತಿದ್ರು.
ಇಲ್ಲಿ ನೋಡಿ ಕೊಂಡದ ನೋಡಿ,
ಒಂದ್ಸಲ ಇದು ತೆಗೆದು ತೋರ್ಸು.
ನೋಡಿ
ಮನೆ ತಗೋ ತೋರಿಸಿ ನಿಮ್ಮ.
ನೋಡಿ ತುಂಬಾ ಇದೆ ನೋಡಿ ಇಲ್ಲಿ. ನಮ್ಮಮ್ಮವರು ಹೆಕ್ತಾ ಇದ್ರು ಬಕ್ಕೊಂಡು ಹೆಕ್ಕಿ ಹೆಕ್ಕಿ ನೋಡಿ.
ಅದೇ.
ಇದು ಒಂದು ಸಾರಿಗಿಂತ ಜಾಸ್ತಿ ಆಗ್ಬೋದು ಇದು ನೋಡಿ, ಚಲೋ ಇದೆ ಕೊಂಡ.